ಎಲ್ಲರಿಗೂ ನಮಸ್ಕಾರಗಳು. 3rd standard state syllabus Balaki Sahasa ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಕೊಟ್ಟಿರೋ ಪದ ಬಳಸಿ ಸ್ವಂತ ವಾಕ್ಯ ರಚಿಸಿ. ಗಾಬರಿ, ನಾನು ಹುಲಿಯನ್ನು ಕಂಡು ಗಾಬರಿಯಾದೇನು. ಗಾಬರಿಯಾದೇನು. ಸಾಹಸ, ಕಂಡು, ಕಂಡಲ್ಲ ಕಂಡು ಅಂತ ಬರೆದುಕೊಳ್ಳಿ. ಸಾಹಸ, ಧೈರ್ಯವಂತರು ಸಾಹಸ ಮಾಡುತ್ತಾರೆ. ಸಹಾಯ, ಸಾಹಸ ಅಂದರೆ ಯಾವುದಾದ್ರೂ ಒಂದು ಸಾಹಸದ ಕತೆ ಕೇಳಿರ್ಬೋದು. ಇಲ್ಲಿ ಮೈಕಾ ಗುಪ್ತಾ ತನ್ನ ಹರೆಯದ ತಮ್ಮನ ಪ್ರಾಣ ರಕ್ಷಣೆ ಮಾಡಿರ್ತಾಳೆ, ಅದು ಅವಳ ಒಂದು ಸಾಹಸ. ಸಹಾಯ, ನಾನು ಬಡವರಿಗೆ ಸಹಾಯ ಮಾಡುತ್ತೇನೆ. ಸಹಾಯ ಮೀನ್ಸ್ ಹೆಲ್ಪಿಂಗ್ ನೇಚರ್. ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ತಾಯಿ, ಜನನಿ, ತಂದೆ, ಅಮ್ಮ. ಇದರಲ್ಲಿ ತಾಯಿ, ಜನನಿ, ಅಮ್ಮ ಅನ್ನೋದು ಮದರ್, ತಂದೆ ಅನ್ನೋದು ಫಾದರ್. ಆದ್ದರಿಂದ ಇದು ಗುಂಪಿಗೆ ಸೇರದ ಪದ ತಂದೆ ಆಗತ್ತೆ. ಪ್ರಶಸ್ತಿ, ಪುರಸ್ಕಾರ, ಸನ್ಮಾನ, ಅವಮಾನ. ಅವಮಾನ ಅನ್ನೋ ಪದ ಇಲ್ಲಿ ಬರತ್ತೆ. ಸಂತಸ, ದುಃಖ, ಆನಂದ, ಸಂತೋಷ. ದುಃಖ, ಕುಮಾರ, ಕುವರಿ, ಹುಡುಗಿ, ಬಾಲಕಿ. ಕುಮಾರ ಅಂದರೆ ಕುವರಿ, ಹುಡುಗಿ, ಬಾಲಕಿ ಇವೆಲ್ಲವೂ ಗರ್ಲ್ಸ್ ಆದರೆ ಕುಮಾರ ಅನ್ನೋದೊಂದೇ ಬಾಯ್ಸ್ ನೇಮ್. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಭೀಕರ ಮಳೆ ಬಂದಾಗ ಮೈಕಾ ಗುಪ್ತಾ ಎಲ್ಲಿದ್ದಳು? ಭೀಕರ ಮಳೆ ಬಂದಾಗ ಮೈಕಾ ಗುಪ್ತಾ ಕೇದಾರನಾಥ ದೇವಾಲಯದ ಒಳಗಿದ್ದಳು. ಮೈಕಾ ಗುಪ್ತಳಿಗೆ ಯಾವ ಪ್ರಶಸ್ತಿ ನೀಡಲಾಯಿತು? ರಾಷ್ಟ್ರೀಯ ಶೌರ್ಯ ಪ್ರಶಸ್ತಿ ನೀಡಲಾಯಿತು. ನಮ್ಮ ದೇಶದ ಈಗಿನ ರಾಷ್ಟ್ರಪತಿಗಳ ಹೆಸರೇನು? ನಮ್ಮ ದೇಶದ ಈಗಿನ ರಾಷ್ಟ್ರಪತಿ ದ್ರೌಪದಿ ಮುರ್ಮು. ಮೈಕಾ ಏಕೆ ಬೊಬ್ಬರಿದಳು? ಮೈಕಾ ಕೇದಾರನಾಥ ದೇವಾಲಯದೊಳಗಿದ್ದಳು. ಅವಳಿಗೆ ಅವಳ ಅಪ್ಪ, ಅಮ್ಮ ಹಾಗೂ ನಾಲ್ಕರ ಹರೆಯದ ತಮ್ಮ ಕಾಣಿಸಲಿಲ್ಲ. ಆದ್ದರಿಂದ ಮೈಕಾ ಬೊಬ್ಬರಿದಳು. ರಾಷ್ಟ್ರಪತಿಯರು ಮಕ್ಕಳಿಗೆ ನೀಡಿದ ಸಂದೇಶವೇನು? ರಾಷ್ಟ್ರಪತಿಯರು ಮಕ್ಕಳಿಗೆ ಇಂದಿನ ಮಕ್ಕಳು ಮುಂದಿನ ಧೀರ ಜನಾಂಗವಾಗಬೇಕೆಂಬ ಸಂದೇಶವನ್ನು ನೀಡಿದರು. ಇನ್ನು ಅರ್ಥ ಕೊಡುವಂಥ ಅಕ್ಷರ ಸೇರಿಸಿ ಪದ ಪೂರ್ಣಗೊಳಿಸಿ. ಸಹನೆ, ಸಾಹಸ, ಜಗಳ, ಮಗಳು, ಸಹಾಯ, ಆಹಾರ, ಪವನ, ಅವನ. ನೀರು ಪದಕ್ಕೆ ಸಂಬಂಧಿಸಿರುವ ಪದಗಳನ್ನು ಬರೆಯಿರಿ. ನದಿ, ಸಮುದ್ರ, ಕಟ್ಟೆ, ಕಾಲುವೆ, ಕೊಳ, ಸಾಗರ, ಬಾವಿ, ತೊರೆ, ಹೊಳೆ. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶೌರ್ಯ ಪ್ರಶಸ್ತಿ ಪಡೆದ ಮಕ್ಕಳ ಚಿತ್ರಗಳನ್ನು ಸಂಗ್ರಹಿಸಿ ಚಿತ್ರಕೋಶ ತಯಾರಿಸಿ. ಶುಭ ನುಡಿ, ಧೈರ್ಯವೇ ಯಶಸ್ಸಿನ ಸಾಧನ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. Thank you.